ಪರಿ ಪಕ್ಷಿ ರಾಣಿ ಪಕ್ಷಿ ಜೊತೆ ಹೋಗಕ್ಕೆ ಹೇಳ್ತಾರೆ. ರಾಣಿ ಪಕ್ಷಿ ತುಂಬಾನೇ ಸಂತೋಷ ಪಡುತ್ತೆ. ಪರಿ ನನ್ನ ಮಗು, ಬಾ ನನ್ ಜೊತೆ ಬಾ. ಪರಿ ಮತ್ತೆ ರಾಣಿ ಇಬ್ರು ಒಟ್ಟಿಗೆ ಮನೆಗ್ ಸೇರ್ತಾರೆ. ಆಗ ರಾಣಿ ಪಕ್ಷಿ ಯೋಚನೆ ಮಾಡುತ್ತೆ, ನನ್ನ ಮಗು ನನ್ ಮನೆಗ್ ಬಂದಿದೆ, ಈಗ ನಾನು ಪರಿಗೆ ಒಳ್ಳೆ ಊಟ ತಿನ್ಸ್ಬೇಕು. ರಾಣಿ ಪಕ್ಷಿ ಊಟ ತಯಾರಿ ಮಾಡಿ ಪರಿನ ಕರಿತಾಳೆ. ಪರಿ ಮಗು, ನೋಡು, ನಿನ್ಗೋಸ್ಕರ ಇವತ್ತು ನಾನು ಎಷ್ಟು ಒಳ್ಳೆ ಊಟ ತಯಾರಿ ಮಾಡಿದ್ದೀನಿ. ಇದನ್ ತಿಂದು ನೀನು ತುಂಬಾ ಸಂತೋಷ ಪಡ್ತೀಯ. ಅದು ಮೂರ್ನಾಲ್ಕ್ ಸಲ ಪರಿನ ಕರಿತಿರುತ್ತೆ, ಆದ್ರೂ ಅದಕ್ಕೆ ಏನು ಉತ್ತರ ಸಿಗೋದಿಲ್ಲ. ಮತ್ತೆ ರಾಣಿ ಮನೆ ಪೂರ್ತಿ ಪರಿನ ಹುಡುಕುತ್ತೆ. ಆದ್ರೆ ಪರಿ ಮನೆಯ ಆಚೆ ಒಂದು ಗಿಡದ ಮೇಲೆ ಕುತ್ಕೊಂಡು ಅಳ್ತಾ ಇರೋದು ಕಾಣಿಸುತ್ತೆ. ಮಗು, ಯಾಕೆ ಅಳ್ತಿದ್ಯಾ? ಬಾ, ಊಟ ಮಾಡುವಂತೆ. ನನ್ಗೇನು ಊಟ ಬೇಕಾಗಿಲ್ಲ, ನೀವು ದಯವಿಟ್ಟು ಇಲ್ಲಿಂದ ಹೋಗ್ಬಿಡಿ. ಬಾಯ್ ಮುಚ್ಕೊಂಡು ಊಟ ಮಾಡು. ನನ್ಗೂಟ ಬೇಡ, ಏನು ಬೇಡ. ರಾಣಿ ಪರಿನ ಒಡೆದು ಮತ್ತು ಹೇಳ್ತಾಳೆ.